ಬೆಳಗ್ಗೆ ಜಿಮ್ಗೆ ಹೋಗ್ಬಿಟ್ಟು ಇವತ್ತು ಏನಿತ್ತಂದರೆ ವರ್ಕೌಟು ಬೈಸಪ್ಸು, ಟ್ರೈಸಪ್ಸು, ಫೋರ್ ಆರ್ಮ್ಸ್ ಇತ್ತು ಗಾಯ್ಸ್. ಎಲ್ಲ ಮಾಡಿಬಿಟ್ಟು ಇದು ಲಾಸ್ಟ್ ರ್ಯಾಪ್ ಇತ್ತು, ಮಾಡ್ತಾಯಿದ್ದೆ. ಮಾಡಿದ ತಕ್ಷಣ ಒಂದು ಸ್ವಲ್ಪ ಪೋಸ್ ಕೊಟ್ಟು ಮಸ್ತಾಗಿ ಬ್ಯಾಕೆಲ್ಲ ನೋಡಿಕೊಂಡೆ, ಕ್ಲೀನಾಗಿ ಚೆನ್ನಾಗೈತಾ ಇಲ್ಲ ಅಂತ ನೋಡ್ಕೊಂಡಿದ್ದ ತಕ್ಷಣವೇ ಟೈಮ್ ಆಯ್ತಂತ ಮನೆಗೆ ಬಂದುಬಿಟ್ಟು ಕ್ರೇಟಿನ್ ತೊಗೊಂಡು ಕಾಲೇಜ್ ಕಡೆ ತಿರುಗಿದೆ ಗಾಯ್ಸ್.
ನನ್ನ ತಮ್ಮ ಚಿಲ್ಡ್ರನ್ಸ್ ಡೇಗೋಸ್ಕರ
ಏನಂದೆ? ಇನ್ನೊಂದ್ಸಲ ಹೇಳು.
ಚಿಲ್ಡ್ರನ್ಸ್ಗೆ ಹೋಗ್ತಾ ಇದ್ದಾನೆ. ಇನ್ನೇನು ಫುಲ್ಲು ರೆಡಿ, ಟಿಪ್ ಟಾಪಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಾ ಗೈಸ್, ಟಿಪ್ ಟಾಪಾಗಿ ರೆಡಿ ಆಗಿಬಿಟ್ಟಿದ್ದೇನೆ.
ನಮಸ್ಕಾರ.
ಹಾಂ,
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ನಮಸ್ಕಾರ ಬೇರೆ ಆಗ್ತಿದ್ದೀನಿ ಗೈಸ್ ನಿಮಗೋಸ್ಕರ. ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಂಗೆ ಯೋಚನೆ ಮಾಡಿಬಿಟ್ಟು ಶೇರ್ ಕೂಡ ಮಾಡಿಬಿಡಿ.
ಚೆನ್ನಾಗಿ ಹೇಳಿದ್ರಿ.
ಹಲೋ ಗಾಯ್ಸ್, ಕಾಲೇಜ್ ಬಿಟ್ಟರು ಇವತ್ತು ತುಂಬ ಲೇಟಾಗಿ ಬಂದಿದ್ದೀರಿ. ಬೆಳಿಗ್ಗೆ NCCಗೆ ಹೋದ, ಆಲ್ರೆಡಿ ಶೂ ಕ್ರ್ಯಾಕ್ ಆಗಿತ್ತು, ಓಕೆನಾ? ಕ್ರ್ಯಾಕ್ ಆಗಿರೋ ಶೂನ ಹಾಕೊಂಡು ಹೋಗೋಣ. ಆದ್ರೂ ನೋಡಿ ಗಾಯ್ಸ್, ಶೂ ಅರ್ಧೋಗಿತ್ತು ತಾನೇ, ನೋಡಿ ಹೆಂಗಾಗೋಗಿದೆ ನೋಡಿ ಅದು. ಓಪನ್ ಗಮ್ ಗಮ್ ಒದ್ದಿ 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 ಹಾಳು ಮಾಡ್ಕೊಂಬಿಟ್ಟ.
ನಾನು ಅನ್ಕೊಂಡೆ ಇವ್ ನಾನು ಕೆಳಗಿದ್ದಾನೆ, ಅದಕ್ಕೆ ಅಷ್ಟು ಜೋರಾಗಿ ಒದ್ದೆ.
ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸಾಯಂಕಾಲ 6 ಗಂಟೆಗೆ ಜಿಮ್ಗೆ ಹೋಗ್ಬಿಟ್ಟು 3 ಅವರ್ ಇರ್ತಾನೆ ಗೈಸ್. ಅವರ್ ಡಂಬಲಲ್ಲಿ ವಾರ್ಮ್ ಅಪ್ ಮಾಡ್ತಾನೆ. ಮತ್ತೆ ಇನ್ನ ನಾರ್ಮಲ್ ಎಕ್ಸರ್ಸೈಸ್. ಇವತ್ತು ಯಾವ್ದಾದ್ರು ಇರೋದು ಎಕ್ಸರ್ಸೈಸ್?
ಇವತ್ತಾ back and biceps.
ಹಾಂ, Back and biceps ಇದೆ ಗೈಸ್. ಕ್ಲೀನಾಗಿ ಹೊಡ್ಕೊಂಬರ್ತಾನೆ ಗೈಸ್, ಕ್ಲೀನಾಗಿ ವರ್ಕೌಟ್ ಮಾಡ್ಕೊಂಬರ್ತಾನೆ ಗೈಸ್. ಗೈಸ್ ಕೊನೆಗೂ ನಮ್ಮ ಹುಡುಗ ಶೂ ತಗೊಂಬಿಟ್ಟ ಗೈಸ್. वीडियो कर चुका हूँ शर्ट डालूंगा वही शू.
देख तेरी गर्लफ्रेंड, दिखा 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 मीडिया वाले को।
ऐसा हुआ नहीं दिखाओ. ಏ ನನ್ಗೆ ಯಾವ ಗರ್ಲ್ ಫ್ರೆಂಡು ಇಲ್ಲ.
ಅರ್ಥ ಆಯಿತು ಅನಿಸುತ್ತೆ.
ಇನ್ನು ಶೂ ತಗೊಂಡಾಗ ಗೈಸ್ ಒಂದು ಇನ್ನು ಬೆಂಕಿನೇ ಒಂದು ಬೆಂಕಿ ಬೆಂಕಿ. ವಿಡಿಯೋ ಮಜಾ ಬಂತು ಅಂತ ಅನ್ಕೊತೀನಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಏನು ತುಂಬ ಫ್ರೀ ಇದೆ, ಆರಾಮಾಗಿ ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೇನು ಕಾಸು ಕೊಟ್ಟೋದೇನಿಲ್ಲ, ಆರಾಮಾಗಿ ಸಬ್ಸ್ಕ್ರೈಬ್ ಮಾಡಿ. ಅಷ್ಟರಲ್ಲಿ ನೆಕ್ಸ್ಟ್ ವೀಡಿಯೋ ತೊಗೊಂಬರ್ತೀನಿ. ಅನ್ನೋವರೆಗೂ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.